ವೇದಿಕೆ ಮೇಲಿರತಕ್ಕಂಥ ಎಲ್ಲ ಉಪಸ್ಥಿತರುಗಳೇ, ಇಲ್ಲಿ ಸೇರಿರತಕ್ಕಂಥ ಎಲ್ಲ ಬಂಧು ಬಾಂಧವರೇ, ಅಕ್ಕ ತಂಗಿಯರೇ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ, ಪತ್ರಿಕಾ ಮಾಧ್ಯಮದವರೇ, ಈ ದಿನ ದೇಶಾದ್ಯಂತ ಮತದಾರರ ದಿನಾಚರಣೆಯನ್ನು ಆಚರಿಸ್ತಿದ್ದೀವಿ. ಇದರ ಉದ್ದೇಶ ಏನು ಅಂತ ಅಂದರೆ, ನಾವು ಮುಖ್ಯವಾಗಿ ಈಗ ನಾವು ಮೇಜರ್, ಹಿಂದೂ ಮೆಜಾರಿಟಿ ಆಕ್ಟಲ್ಲಿ ಮೇಜರ್ ಅಂತ ಯಾರಿಗೆ ಹೇಳ್ತೀವಿ?
18 ವರ್ಷ.
18 ವರ್ಷ. 18 ವರ್ಷನೇ ಯಾಕೆ ಸರ್ಕಾರ ಫಿಕ್ಸ್ ಮಾಡಿದೆ ಅಂದರೆ, ಅವರು ಟೀನೇಜು ಅಂದರೆ ಬಾಲ್ಯ ಮತ್ತು ಟೀನೇಜ್ ಇದರಿಂದ ಅವರು ಮೆಜಾರಿಟಿ ಅಂದರೆ ಅವರು mature mind, they attain mature mind ಅಂದರೆ ಮೆಚೂರ್ ಮೈಂಡ್ ಅಂದರೆ ಅವ್ರಿಗೆ ತಿಳುವಳಿಕೆ ಬಂದಿದೆ ಅಂತ.
ಇದೆ.
ಅದರಿಂದ 18 ವರ್ಷ ಇದು. ಮತ್ತು 18 ವರ್ಷ ಆದಮೇಲೆ ನಿಮಗೆ ಮೂಲ ಇದು ಜನ್ಮಸಿದ್ಧ ಅಂತ ಹಕ್ಕು ಅಂದರೆ ಮತ ಚಲಾಯಿಸೋದು 18 ವರ್ಷ ಕೊಟ್ಟಿದ್ದಾರೆ. ಅಂದರೆ 18 ವರ್ಷಕ್ಕೆ ನಿಮಗೆ ಬುದ್ಧಿ ಮೆಚೂರ್ ಆಗಿರುತ್ತೆ. ನೀವು ಮತ ಚಲಾಯಿಸ್ಬೇಕಾದ್ರೆ ಯೋಚನೆ ಮಾಡಿ, ಒಳ್ಳೆ ವ್ಯಕ್ತಿಗೆ ಯಾವುದೇ ಮತ ಚಲಾಯಿಸುವಾಗ ಯಾವುದೇ ನಿರ್ದಾಕ್ಷಿಣ್ಯಕ್ಕೆ ಒಳಗಾಗದೆ, ಜಾತಿಗಾಗ್ಲಿ ಪಂಗಡ ಧರ್ಮ ಇದನ್ನ ಬಿಡಬೇಕು. ಮತ್ತೆ ಯಾರು ಕುಡ್ದು ಕೊಡ್ತಾರೆ, ಕುಡಿಸ್ತಾರೆ, ಏನೋ ಆಲ್ಕೋಹಾಲ್ ಕುಡಿಸ್ತಾರೆ, ಇಲ್ಲ ನಾನ್ ವೆಜ್ ಕೊಡಿಸ್ತಾರೆ, ಅದಕ್ಕೆ ಬಲಿ ಆಗ್ಬಾರ್ದು, ಅದಕ್ಕೆ ಬಲಿ ಆಗ್ಬಾರ್ದು. ಹಣ ಕೊಡ್ತಾರೆ, ಹಣದ ಆಮಿಷ, ಯಾವುದಕ್ಕೂ ನಾವು ಬಲಿ ಇದು ಒತ್ತಡಕ್ಕೆ ಮಣಿಯದೆ ನಿರ್ದಾಕ್ಷಿಣ್ಯವಾಗಿ ನಮ್ಮ ಹಕ್ಕನ್ನ, ಮೂಲಭೂತ ಹಕ್ಕನ್ನ ಚಲಾಯಿಸಬೇಕು. ಒಳ್ಳೆ ವ್ಯಕ್ತಿಗೆ ನಾವು ಯಾವಾಗ ನಾವು ಒಳ್ಳೆ ವ್ಯಕ್ತಿಗಿನ ಪ್ರತಿನಿಧಿಸ್ತೀವಿ, ಒಳ್ಳೆ ವ್ಯಕ್ತಿನ, ಅವರಿಂದ ನಾವು ಒಳ್ಳೆ ಸರ್ಕಾರ ಮತ್ತೆ ಜನಸೇವೆ ಪಡ್ಕೊಳ್ಳೋಕೆ ಅನುಕೂಲ ಆಗ್ತದೆ. ಬಂಧುಗಳೇ, ಮುಖ್ಯವಾಗಿ ನೋಡಿ, ಈಗ ಏನಾದರೂ ಈಗ ಹಣದ ಆಮಿಷಕ್ಕೆ ಓಟ್ ಹಾಕ್ತಾರೆ, ಅವರು ಹಣ ಕೊಟ್ಟಿರ್ತಾರೆ, ಈಗ ಪ್ರತಿನಿಧಿಸಿರ್ತಾರೆ ರಾಜಕೀಯ ಇದಕ್ಕೆ ಎಲೆಕ್ಷನ್ ಕಂಟೆಸ್ಟ್ ಮಾಡಿರೋರು ಹಣ ಕೊಡ್ತಾರೆ. ನೀವು 2,000 3,000 ಕೊಟ್ಟರೆ ಓಟ್ ಹಾಕ್ತೀವಿ ಅಂತ ಓಟ್ ಹಾಕ್ತೀರಿ. ನೆಕ್ಸ್ಟ್ ನಿಮಗೆ ಯಾವುದಾದ್ರೂ ಒಂದು ಸರ್ವಿಸ್ ಇದು ಬೇಕಾಗ್ತದೆ, ನೀವು ಏನಾದ್ರು ಒಂದು ಕೆಲಸ ಬೇಕಾಗ್ತದೆ. ಆಗ ಅವ್ರನ್ನ ನೀವು ಕೇಳ್ಕೊಂಡು ಹೋದಾಗ ಅವ್ರು ಏನು ಮನ್ಸಲ್ಲಾದ್ರೂ ಏನು ಅನ್ಕೋತಾರೆ, ಆಯ್ತು ಮಾಡ್ತೀನಿ ಹೋಗಪ್ಪ, ಕೆಲಸ ಮಾಡ್ತೀನಿ, ನಿಮ್ಮನ್ನು ಕಳಿಸ್ತಾರೆ, ನಾವೇನು ದುಡ್ಡು ಕೊಟ್ಟು ಬಂದಿರೋದು, ನೀನು ಫ್ರೀಯಾಗಿ ಮಾಡೋಕ್ಕಾಗಲ್ಲ. ಅಲ್ಲಿ ನಾವು ತಪ್ಪು ಮಾಡ್ತೀವಿ. ಬಂಧುಗಳೇ, ನಿರ್ದಾಕ್ಷಿಣ್ಯವಾಗಿ ಒಳ್ಳೆ ವ್ಯಕ್ತಿ ಅಂದರೆ ನಮಗೆ ನಮ್ಮ ಜನಗಳ ಕಷ್ಟ ಸುಖಗಳನ್ನು ಯಾರು ಅರ್ತು ಕೆಲಸ ಮಾಡ್ತಾರೆ ಅಂತ ವ್ಯಕ್ತಿನ ಗುರುತಿಸಿ ಓಟ್ ಹಾಕಿ ಮತ ಚಲಾಯಿಸಿ, ಅದು ನಮ್ಮ ಮೂಲಭೂತ ಹಕ್ಕು. ಬಂಧುಗಳೇ, ಮುಖ್ಯವಾಗಿ ನಮಗೆ ಸಂವಿಧಾನ ನಮಗೆ ಫಂಡಮೆಂಟಲ್ ರೈಟ್ಸ್ ಕೊಟ್ಟಿದೆ. Fundamental rights article 17, 18, 19, 20, 21 ಎಲ್ಲ. ಅದೇ ರೀತಿ ನಮಗೆ ಮೂಲಭೂತ ಕರ್ತವ್ಯಗಳು ಕೊಟ್ಟಿದೆ. Article 52A ಅಂದ್ರೆ ಅನುಚ್ಛೇದ. ಅದರಲ್ಲಿ ನಮಗೆ ಹೇಗೆ ಮೂಲಭೂತ ಹಕ್ಕು, ಈಗ ವಾಕ್ ಸ್ವಾತಂತ್ರ್ಯ, ನಮಗೆ ಸರ್ಕಾರದಲ್ಲಿ ಈಕ್ವಾಲಿಟಿ, ಈಕ್ವಲ್ ಎಜುಕೇಶನ್ನು, ಇದೆಲ್ಲ ನಮ್ಗೆ ಏನು ಮೂಲಭೂತ ಹಕ್ಕನ್ನ ನಾವು ಹೇಗೆ ಪಡ್ಕೋತೀವಿ, ಅದೇ ರೀತಿ ನಮ್ಮ ಕರ್ತವ್ಯಗಳನ್ನು ನಾವು ಪರಿಪಾಲನೆ ಮಾಡಬೇಕಾಗ್ತದೆ. ನಮ್ಮ ಇದು ಕಾನ್ಸ್ಟಿಟ್ಯೂಷನ್ ಅಲ್ಲಿ, ಸಂವಿಧಾನದಲ್ಲಿ ನಮ್ಮ ಮೂಲಭೂತ ಕರ್ತವ್ಯಗಳೇನು ಅಂದ್ರೆ, ಈಗ ಸರ್ಕಾರಿ ಬಿಲ್ಡಿಂಗ್ ಇರುತ್ತೆ, ಅದನ್ನ ನಾವು ರಕ್ಷಿಸ್ಬೇಕು. ಏ ಗೌರ್ಮೆಂಟ್ ಬಿಲ್ಡಿಂಗ್ ಅದು ಹೊಡೀರಕ್ಕಲ್ಲ, ಆಗಲ್ಲ. ಸರ್ಕಾರಿ ಬಸ್ಸು ಹೊಡೀರಿ ಕಲ್ಲ, ಬಸ್ ನಿಲ್ಲಿಸ್ತಿಲ್ಲ ಅಂದ್ರೆ ಗ್ಲಾಸ್ ಹೊಡೀರಿ, ಅದು ನಮ್ಮ ಆಸ್ತಿ. It is the duty of the every citizens to protect the public property. ಸರ್ಕಾರದ ಆಸ್ತಿಗಳನ್ನ ಸಂರಕ್ಷಿಸಬೇಕಾದ್ದು ನಮ್ಮೆಲ್ಲರ ಪ್ರಜೆಗಳ ಕರ್ತವ್ಯ. ಅದೇ ರೀತಿ ಯಾವುದೇ ಒಂದು ನ್ಯಾಚುರಲ್ ರಿಸೋರ್ಸಸ್, ನ್ಯಾಚುರಲ್ ರಿಸೋರ್ಸಸ್ ಅಂದ್ರೆ ಫಾರೆಸ್ಟು, ಸ್ಟ್ರೀಮ್, ರಿವರ್ಸ್, ಈ ಕೆರೆ ಕಟ್ಟೆಗಳು ಇಂಥವಿದ್ರೆ ಫಾರೆಸ್ಟ್ ನಾವು ಪ್ರೊಟೆಕ್ಟ್ ಮಾಡಬೇಕು. ಯಾರಾದ್ರೂ ಮರ ಕಡಿತಿದ್ರೆ ಅವ್ರನ್ನ ಹಿಡಿದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೋ ಪೊಲೀಸ್ನವ್ರಿಗೋ ಒಪ್ಪಿಸ್ಬೇಕು. ಅದು ಧೈರ್ಯವಂತ ನಮ್ಮ ಏನು ನಾವು ಸಿಟಿಸನ್ ಆಗಿ, ನಾವು ಪ್ರಜೆಯಾಗಿ ನಮ್ಮ ಧೈರ್ಯನ ನಾವು ಇದು ಮಾಡ್ಬೇಕು, ಧೈರ್ಯವಾಗಿ ನಾವು ಮುನ್ನುಗ್ಬೇಕು. ಆದ್ರಿಂದ ಬಂಧುಗಳೇ, ಮತ ಚಲಾಯಿಸುವಾಗ ಏನು ಮತ ಅಂದ್ರೆ ಕೆಲವರು ಏನ್ ಮಾಡ್ತಾರೆ, ಈಗ ವಿಲೇಜ್ ಕಡೆನೇ ಆಗ್ಲಿ ಈ ಮತದಾರರ ದಿನಾಚರಣೆ ಮಾಡ್ತಿರೋ ಉದ್ದೇಶ ಏನು ಅಂದ್ರೆ, 18 ವರ್ಷ ದಾಟಿದ ಮೇಲೆ ಕೆಲವರು ಅದ್ರ ಬಗ್ಗೆ ಆಸಕ್ತಿನೇ ಕಳ್ಕೊಂಡಿದ್ದಾರೆ. ಆಸಕ್ತಿ ಅಂದ್ರೆ ಮುಂದೆ ಬರೋದಿಲ್ಲ, ಈ ರಾಜಕೀಯ ಇದರಲ್ಲಿ ಮುಂದಕ್ಕೆ ಬರೋದಿಲ್ಲ. ಅಯ್ಯ ನಮ್ಗೆ ಯಾಕೆ ಬೇಕು ಅಂತ ಬೇಡ, ಅದು ಅಲ್ಲ. ನಾವು ದೇಶದ ಪ್ರಜೆಯಾಗಿ ನಮ್ಮ ಹಕ್ಕನ್ನ ಪ್ರತಿಪಾದಿಸ್ಬೇಕು. ಪ್ರತಿಪಾದಿಸಿ ಒಳ್ಳೆ ಪ್ರಜೆಗಳನ್ನ ನಾವು, ಒಳ್ಳೆ ಪ್ರತಿನಿಧಿಗಳನ್ನ ಆಯ್ಕೆ ಮಾಡಿದ್ರೆ ನಮ್ಮ ದೇಶ ಒಳ್ಳೆ, ನಮ್ಮ ಒಳ್ಳೆ ಸರ್ಕಾರ ಇರುತ್ತೆ, ಜನಗಳ ಒಂದು ಸ್ಥಿತಿಗತಿಗಳು ಒಳ್ಳೆ, ನಮಗೆ ಎಲ್ಲ ಜನಗಳಿಗೆ ಒಂದು ಸೌಕರ್ಯ ಕೊಡೋದು ಎಲ್ಲ ರೀತಿ ಆಗುತ್ತೆ. ಆದ್ರಿಂದ ಬಂಧುಗಳೇ, ಯಾರು 18 ವರ್ಷ ದಾಟಿರ್ತಾರೆ, ದಯವಿಟ್ಟು ತಪ್ಪದೆ ಕಡ್ಡಾಯವಾಗಿ ನಿಮ್ಮ ಇದು ಎಲೆಕ್ಷನ್ ಇದು ನೋಂದಾಯಿಸಿ, ಎಲೆಕ್ಟ್ರಲ್ ID card ತಗೊಳ್ಳಿ. ಗುರುತಿನ ಇದು ಚೀಟಿ ತಗೊಂಡ್ರೆ ಅದು ಪ್ರತಿಯೊಂದಕ್ಕೂ ನಿಮ್ಮ ಏಜ್ ಆಗ್ಲಿ ಎಲ್ಲದಕ್ಕೂ ಒಂದು ಆಧಾರವಾಗಿರುತ್ತೆ, ಪ್ರೂಫ್ ಆಗಿರುತ್ತೆ. ಆದ್ರಿಂದ ಬಂಧುಗಳೇ, ಯಾರು 18 ವರ್ಷ ದಾಟ್ತೀರಾ ಅವ್ರು ಕಡ್ಡಾಯವಾಗಿ ನೀವು ನೋಂದಾಯಿಸಿ. ಮತ್ತೆ ಮತ ಚಲಾಯಿಸುವಾಗ ಯಾವುದೇ ಆಮಿಷಕ್ಕೆ ಒಳಗಾಗದೆ ಧೈರ್ಯವಾಗಿ ಧೈರ್ಯವಾಗಿ ಮತ ಚಲಾಯಿಸಿ. ಮತ ಚಲಾಯಿಸೋದು ಆ ಹಕ್ಕನ್ನ ಕಳ್ಕೋಬೇಡಿ. ಯಾಕೆಂದ್ರೆ ನಾವು ಯಾವುದಾದ್ರೂ ಈಗ ಒಂದು ಆಸ್ತಿ ಗಳಿಸ್ಬೇಕು ಅಂದ್ರೆ ಹಣ ಬೇಕು, ಏನಾದ್ರೂ ನಾವು ತಗೋಬೇಕು ಅಂದ್ರೆ ಹಣ ಬೇಕು. ಆದ್ರೆ ಇದು ನಮ್ಮ ಜನ್ಮಸಿದ್ಧ ಹಕ್ಕು ಅಂದ್ರೆ ನಾವು ಹುಟ್ಟಾಗ ಬಂದಿರುತ್ತೆ, ಆದ್ರೆ ಚಲಾಯಿಸೋ ಹಕ್ಕು ಯಾವಾಗ 18 ವರ್ಷಕ್ಕೆ ಬರುತ್ತೆ. ಆದ್ರಿಂದ ದಯವಿಟ್ಟು ಬಂಧುಗಳೇ, ಅದನ್ನ ಇದು ಮತ ಚಲಾಯಿಸೋ ಹಕ್ಕನ್ನ ಮಿಸ್ ಮಾಡಬಾರ್ದು. ಕಡ್ಡಾಯವಾಗಿ ಎಲ್ಲ ನೋಂದಾಯಿಸ್ಕೊಂಡು ಮತ ಚಲಾಯಿಸಿ ನಮ್ಮ ದೇಶದ ಪ್ರಗತಿಗೆ ಎಲ್ಲರೂ ನಾಂದಿ ಆಡ್ಬೇಕು, ಮುನ್ಸೂಚನೆ ಇದಾಗಬೇಕು ಅಂತ ಹೇಳ್ತಾ ಈ ದಿನ ಮಾತನಾಡಲು ಅವಕಾಶ ಕೊಟ್ಟಂತ ನಿಮಗೆಲ್ಲರಿಗೂ ಒಂದು ನನ್ನ ಮಾತನ್ನು ಮುಗಿಸ್ತೀನಿ.